ನಮಸ್ಕಾರ, ನಾನು CB Ranganath. ಪ್ರೀತಿಯ ಮಕ್ಕಳೇ, ನಮ್ಮ ವಿಷ್ಣು ಶರ್ಮನ ಪಂಚತಂತ್ರ ಕಥಾ ಸರಣಿಯಲ್ಲಿ ಮೊದಲನೇ ತಂತ್ರ ಮಿತ್ರ ಭೇದವನ್ನು ನೋಡಾಯ್ತು. ಅದರಲ್ಲಿ ಉಪಕಥೆಗಳು ಸಹಿತ ನೋಡ್ಬಿಟ್ಟು ಇವತ್ತು ನಾವು ನೋಡ್ತಾ ಇರೋದು ಎರಡನೇ ತಂತ್ರ, ಅದೇ ಮಿತ್ರಲಾಭ. ಜಗತ್ತಿನಲ್ಲಿ ಸ್ನೇಹ ಬಹಳ ದೊಡ್ಡದು, ಅದರಿಂದ ಎಷ್ಟು ಅನುಕೂಲ ಆಗತ್ತೆ ಅನ್ನೋದನ್ನ ಈತ ತಾನು ಮೂರು ಜನ ರಾಜಕುಮಾರರಿಗೆ ಈ ಕಥೆಯನ್ನು ಹೇಳ್ತಾ ಇದ್ದಾನೆ. ಅದಕ್ಕೆ ಆತ ಹೇಳಿದ ಕಥೆಯೇ ಪಾರಿವಾಳಗಳು ಮತ್ತು ಬೇಡನ ಕತೆ. ಒಂದು ದೊಡ್ಡ ಕಾಡು, ಕಾಡಿನಲ್ಲಿ ಒಂದು ದೊಡ್ಡ ಆಲದ ಮರ ಇದೆ. ಆಲದ ಮರದಲ್ಲಿ ತುಂಬ ಹಕ್ಕಿ ಪಕ್ಷಿಗಳೆಲ್ಲ ವಾಸವಾಗಿ ಗೂಡು ಕಟ್ಕೊಂಡು ನೆಮ್ಮದಿಯಾಗಿ ಇದ್ವು. ಅಲ್ಲೊಂದು ಕಾಗೆ, ಲಘುಪತಕ ಅಂತ ಹೆಸರು. ಅದು ಬೆಳಗ್ಗೆ ಏನಾಯಿತು, ಊರ ಕಡೆಗೆ ಹೋಗೋಣ, ಒಂದಿಷ್ಟು ಆಹಾರ ಅಲ್ಲಿ ಅಕ್ಕಿ ಪಕ್ಕಿ ಸಿಗತ್ತೆ, ಕಾಕ ಬಲಿ ಹಾಕ್ತಾರೆ, ಕಾಕಪಿಂಡ ಅಂತೇಳಿ ತಿನ್ಕೊಬರೋಣ ಅಂತ ಹೊಂಟಿತ್ತು. ಅಷ್ಟೊತ್ತಿಗೆ ನೋಡುತ್ತೆ, ಯಾವನ ಕ್ರೂರನಾದ ಬೇಡ ಬಲೆ ತಗೊಂಡು ಹಿಂಗೆ ಇವ್ರಿರೋ ಮರದ ಕಡೆಗೆ ಬರ್ತಿದ್ದಾನೆ. ಅಯ್ಯಯ್ಯೋ, ನನ್ನ ಗೆಳೆಯರನ್ನ ಎಚ್ಚರಿಸ್ಬೇಕು, ಇಲ್ಲದ್ರೆ ಅವ್ರಿಗೆ ಆಪತ್ತು ಬರುತ್ತೆ ಅಂತೇಳಿ ಸೀದಾ ಬಂದು, ಬಂಧುಗಳೇ, ಬೇಡ ಬರ್ತಿದ್ದಾನೆ, ಬಲೆ ತರ್ತಿದ್ದಾನೆ, ಹುಷಾರು, ಯಾರು ಬಲೆ ಬೀಳಬೇಡಿ ಅಂತ ಹೇಳಿ ಕೂತ್ಕೊಂಡ್ಬಿಟ್ಟು. ಬೇಡ ಬಂದ, ಬಲೆ ಹಾಕದ, ಅಕ್ಕಿ ಕಾಳನ್ನೆಲ್ಲ ಚೆಲ್ದ, ಮರೆಯಲ್ಲಿ ಹೋಗಿ ಕೂತು ಬಿಟ್ಟ. ನೋಡ್ತಾನೆ, ಒಂದು ಹಕ್ಕಿನೂ ಬಲೆ ಬೀಳ್ತಾ ಇಲ್ಲ ಅಕ್ಕಿ ಕಾಳಿನ ಆಸೆಗೆ ಬಂದು. ಅಯ್ಯಯ್ಯೋ, ಇದೇನಪ್ಪ ಅನ್ಕೊಂಡ. ಅಷ್ಟೊತ್ತಿಗೇನಾಗಿದೆ, ಪಾರಿವಾಳಗಳ ಗುಂಪು ಆಹಾರಕ್ಕೆ ಅಂತ ಹೋಗಿದ್ದು ಬಂದು ಮರದ ಮೇಲೆ ಕೂತು ಬಿಡ್ತು. ಅಕ್ಕಿ ಕಾಳು ನೋಡಿದ್ವು, <laughs> ಅಯ್ಯೋ ಎಷ್ಟು ಚೆನ್ನಾಗಿದೆ ಅಂತೇಳಿ ಬಾಯಲ್ಲಿ ನೀರು ಬಂತು. ಇದು ನಮ್ಮ ಈ ಕಾಗೆ ಹೇಳ್ತಾ, ಬೇಡ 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 ಬಲೆ ಅಂತ. ಇವು ಗಮನಿಸ್ಲಿಲ್ಲ, ಭಬಕ್ ಅಂತ ಹೋದ್ವು. ಅಕ್ಕಿ ಕಾಳು ಆಸೆಗೆ ಹೋಗಿ ಬಲೆಗೆ ಬಿದ್ಬಿಟ್ವು. ಬೇಡನಿ ಸಂತೋಷ ಸಂತೋಷ, ನೂರಾರು ಪಾರಿವಾಳ, ಆಹಾ ಯಾರಿಗುಂಟು ಯಾರಿಗಿಲ್ಲ, ಚೆನ್ನಾಗಿದೆ, ಈ ಕೋಲ್ ತಗೊಂಡು ಬಡ ಸಾಯಿಸಿ ಚೀಲ ತುಂಬ ತುಂಬ್ಕೊಂಡು ಹೋಗ್ತೀನಿ ಅಂತೇಳಿ ಬರ್ತಾ ಇದ್ದಾನೆ. ಈ ಪಾರಿವಾಳಗಳ ಗುಂಪಿನ ನಾಯಕ ಚಿತ್ರಗ್ರೀವ ಅಂತ ಮಹಾಚತುರ ಮಹಾಜಾಣ. ಬಲೆಗೆ ಬಿದ್ದುಬಿಟ್ಟಿದ್ದೀವಿ, ತಪ್ಪಾಗ್ಬಿಟ್ಟಿದೆ, ಏನಾದರೂ ಮಾಡಿ ಪಾರಾಗಬೇಕು, ತಕ್ಷಣ ಒಂದು ಉಪಾಯ ಹೊಳಿತು. ಬಂಧುಗಳೇ, ಬೇಡ ಬರ್ತಿದ್ದಾನೆ, ಬಲೆಗೆ ಸಿಕ್ಕೊಂಡಿದ್ದೀವಿ, ಹೆದರೋದು ಬೇಡ, ನಾನು ಹೇಳ್ದಂಗೆ ಮಾಡಿ ಉಳ್ಕೊಳ್ತೀವಿ. 1 2 3 ಅಂತೀನಿ, 3 ಅಂತಿದ್ದಂಗೆ ಎಲ್ಲ ಪಟ ಪಟ ರೆಕ್ಕೆ ಬಡಿತಾ ಇರ್ರಿ, ನಾವು ಎಲ್ಲಿ ತನಕ ಹೋಗ್ತೀವೋ ಹೋಗೋಣ, ಆ ಬೇಡನಿಂದ ದೂರ ಹೋದ್ಮೇಲೆ ಬಲೆಯಿಂದ ಹೇಗೆ ಬರೋದು ಅಂತ ಯೋಚನೆ ಮಾಡೋಣ ಅಂತ ಹೇಳ್ದ. ಬೇಡ ಪಾರಿವಾಳ ಅಂತ ಬಂದ. ನಾಯಕ ಚಿತ್ರಗ್ರೀವ ಹೇಳ್ದ, 1 2 3 ಅಂತಿದ್ದಂಗೆ ಎಲ್ಲವೂ ಪಟ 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 ಪಡಿತಾ ಬಲೆ ಸಮೇತ ಆಕಾಶದಲ್ಲಿ ಹಾರ್ತಿದ್ದ. ಬೇಡ ನೋಡ್ದ, ಏನಪ್ಪ ಇದು, ಪಾರಿವಾಳನೂ ಇಲ್ಲ, ನನ್ನ ಬಲೆನೂ ಇಲ್ಲ, ಬಲೆ ಬಲೆ ಅಂತೇಳಿ ಓಡೋಡ್ ಹೋದ.
ಇವೆಲ್ಲವೂ ಹಾರ್ಕೊಂಡು ಹಾರ್ಕೊಂಡು ಹೋದ್ವಿ. ಇವನಿಗೊಂದು ಆಸೆ, ಪಾರಿವಾಳ ಒಗ್ಗಟ್ಟಿಲ್ಲದೆ ಕೆಲವು ರೆಕ್ಕೆ ಬಡಿತಾವೆ, ಕೆಲವು ಬಡಿಯಲ್ಲ, ಬಿದ್ದು ಬಿಡ್ತಾವೆ. ಯಾವೂ ಮಾಡಲಿಲ್ಲ. ನಾಯಕನಾಗದೆ ಪಾಲ್ಸಿದ್ವು, ಬೇಡ ಬಡ್ಡಿ ರಾಷ್ಟ್ರನಾಗ ವಾಪಸ್ ಬಂದ. ಇವು ಹೋದ್ವು ಹೋದ್ವು. ಅವಾಗ ನಾಯಕ ಹೇಳ್ತು, ನೋಡಿ ಅಲ್ಲಿ ದೊಡ್ಡ ಮರ ಕಾಣಿಸ್ತಾ ಇದೆಯಲ್ಲ, ಕೆಳಗಡೆಗೆ ಬಿಲ ಇದೆ, ಅಲ್ಲಿ ನನ್ನ ಗೆಳೆಯ ಹಿರಣ್ಯಕ ಅಂತ ಇಲಿಗಳ ರಾಜ ಇದ್ದಾನೆ, ಅಲ್ಲಿ ಹೋಗೋಣ, ಅವನು ನಮಗೆ ಬಲೆಯಿಂದ ಹೊರಗೆ ಬರಕ್ಕೆ ಸಹಾಯ ಮಾಡ್ತಾನೆ. ಸೀದಾ ಹೋದ್ವು, ಅಲ್ಲಿ ಇಳಿದು ಹಿರಣ್ಯಕ ಹಿರಣ್ಯಕ ಅಂತ ಹೇಳಿ ಚಿತ್ರಗ್ರೀವ ಕೂಗ್ದ. ಆಗ ಹಿರಣ್ಯಕ, ಅಯ್ಯೋ ನನ್ನ ಗೆಳೆಯ ಚಿತ್ರಗ್ರೀವ, ಹೋ ಹೋ ಬಂದು ಏನಯ್ಯ ಗೆಳೆಯ ಅಂತ ಬಂದು ನೋಡ್ತಿಲಿ ಪಾರಿವಾಳಗಳೆಲ್ಲ ಬಲೆ ಸಿಕ್ಕೊಂಬಿಟ್ಟಿದ್ದವು. ಅಯ್ಯಯ್ಯೋ ಹಿರಣ್ಯಕ, ಎಂತ ಜಾಣ ನೀನು, ನೀನು ಹೀಗೆ ಬಲೆಗೆ ಬೀಳೋದೆ ಅಂತ ತಮಾಷೆ ಮಾಡ್ತು. ಗೆಳೆಯ, ನಮ್ಮನ್ನೆಲ್ಲ ದಯವಿಟ್ಟು ನೀನು ಬಲೆಯನ್ನು ಕಡಿದು ನಮ್ಮನ್ನು ಪಾರ್ ಮಾಡು. ಅಯ್ಯಯ್ಯೋ, ನೀನು ಕಷ್ಟಕ್ಕಲ್ದೆ ನಾನು ಇನ್ಯಾರಿಗೆ ಸಹಾಯ ಮಾಡಲಿ, ಗೆಳೆಯ ಅಂದಮೇಲೆ ಅಷ್ಟು ಮಾಡೋದು ಬೇಡವೆ ಅಂತೇಳಿ ಮೊದಲು ಆ ಚಿತ್ರಗ್ರೀವನ ಬಲೆಯನ್ನೇ ತೌಂಡ್ ಮಾಡಕ್ಕೆ ಬಂತು. ಬೇಡ, ನಾನು ರಾಜ, ಮೊದಲು ಬೇರೆ ಪ್ರಜೆಗಳನ್ನೆಲ್ಲರನ್ನೂ ಪಾರ್ ಮಾಡು, ಆಮೇಲೆ ಕೊನೆಗೆ ನನ್ನನ್ನು ರಾಜ ನೀನು ಗೌರವ ಕೊಡ್ಬೇಕಿಲ್ಲ. ಕಷ್ಟದಲ್ಲಿದ್ದಾಗ ಮೊದಲು ಪ್ರಜೆಗಳು ಮೊದಲು, ರಾಜ ಕೊನೆಗೆ, ನಾನು ಜನಸೇವಕ. ಅಕಸ್ಮಾತ್ ಈಗ ಬೇಡ ಬಂದ್ಬಿಟ್ಟಪ್ಪ, ನಾನು ಹೊರಗೆ ಬಂದಿದ್ದೆ, ಬಾಕಿಯವ್ರು ಸಿಕ್ಕೊಂಡ್ಬಿಟ್ರೆ, ಅಥವಾ ಕಡಿತ ಕಡಿತ ನಿನ್ನ ಹಲ್ಲೆ ಮುರಿದೋಗ್ಬಿಡ್ತಪ್ಪ, ಬಲೆ ಪೂರ್ತಿ ಪಡೆಯೋಕ್ಕಾಗಲ್ಲ. ಆಗ್ಲೂ ಸಹಿತ ಕೊನೆಗೆ ನಾನು ಹೊರಗೆ ಬರಬೇಕು, ನನ್ನ ಪ್ರಜೆಗಳು ಚೆನ್ನಾಗಿರಬೇಕು ಅಂದಾಗ ಪಾಪ ಎಂಥ ಗೆಳೆಯನಯ್ಯ, ಎಂಥ ಉದಾರ ಮನಸ್ಸು ಅಂತ ಹೇಳಿ ಇಲ್ಲಿ ಏನು ಮಾಡ್ತು, ಕಟ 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 ಕಟ್ ಕಡ್ ಕಡ್ ಕಡ್ದು ಎಲ್ಲ ಪಾರಿವಾಳಗಳನ್ನ ಬಿಡುಗಡೆ ಮಾಡಿಬಿಡ್ತು. ಎಲ್ಲ ಧನ್ಯವಾದ ಹೇಳಿ ಇನ್ನೊಂದ್ಸಲಿ ಕಷ್ಟ ಇದ್ರೆ ಬಾ ಅಂತ ಹೇಳ್ತಿದ್ದಂಗೆ ಸೀದಾ ಪಾರಿವಾಳಗಳು ಧನ್ಯವಾದ ಹೇಳಿ ಹೋಗ್ಬಿಟ್ವು. ಆ ಲಘುಪತಕ ಅಂತ ಕಾಗೆ ಇತ್ತಲ್ಲ, ಏನು ಮಾಡ್ತಾವ ಪಾರಿವಾಳವು ನೋಡ್ಕೊಂಡು ಹಿಂದೆ ಹಿಂದೆ ಬಂದು ಒಂದು ಮರದ ಮೇಲೆ ಕೂತಿತ್ತು. ಹಿರಣ್ಯಕ ಇಲಿ ಇವಕ್ಕೆಲ್ಲ ಬಿಡುಗಡೆ ಮಾಡಿದ್ ನೋಡಿ, ಆಹಾ ಏನು ಸ್ನೇಹಿತ, ಸ್ನೇಹಿತರು ಹೀಗಿರಬೇಕು ಅನಿಸ್ಬಿಡ್ತು. ಅದು ಇವೆಲ್ಲ ಪಾರಿವಾಳ ಹೋದ್ಮೇಲೆ ಹತ್ರ ಹೋಯಿತು, ಬಿಲದ ಹತ್ರ ಕೂತ್ಕೊಂಡು ಹಿರಣ್ಯಕ ಹಿರಣ್ಯಕ ಅಂತ ಕೂಗ್ತು. ಏನಪ್ಪ ಇದು, ನನ್ನ ಗೆಳೆಯ ಮತ್ತೆ ಚಿತ್ರಗ್ರೀವ ಬಂದ್ಬಿಟ್ಟ, ಏನಾದ್ರು ಅಪಾಯ ಆಯ್ತಾ ಅಂತ ಹೇಳಿ ಇದು ಹಿಂಗೆ ಹೊರಗೆ ಬರುತ್ತೆ, ಯಾರು ಯಾರು ಅಂತ. ನಾನು ಲಘುಪತಕ ಅಂಥೇಳಿ ಕಾಗೆ ಈಗ ನಿನ್ನನ್ನು ಮತ್ತೆ ನಮ್ಮ ಪಾರಿವಾಳ ನಾಯಕ ಚಿತ್ರಗ್ರೀವನ್ ನೋಡಿದೆ, ಎಂತಹ ಸ್ನೇಹ ನಿಮ್ಮದು, ಅದ್ಭುತ, ನನಗೆ ನಿನ್ನ ಸ್ನೇಹ ಮಾಡ್ಕೋಬೇಕು ಅನಿಸ್ತಿದೆ, ದಯವಿಟ್ಟು ನನ್ನ ಸ್ನೇಹ ಮಾಡ್ಕೋ ಅಂತ. ನೀನು ಕಾಗೆ ಮೋಸಗಾರ, ನನ್ನ ತಿಂದುಬಿಡ್ತೀಯ, ನೀನು ಸವಾಸ ಬೇಡ, ಹೋಗು ಹೋಗು, ಬೇಡ ನಾನು ಬರಲ್ಲ ಅಂತ ಹೇಳ್ಬಿಡ್ತು. ಈ ಮೋಸ ಗೀಸಕ್ಕೆ ನಾನು ಬಲಿಯಾಗಲ್ಲ ಅಂತ. ಇದು ಇಲ್ಲಪ್ಪ, ನಾನು ನಿಜಕ್ಕೂ ಹೇಳ್ತಿದ್ದೀನಿ, ಯಾವುದೋ ಜನ್ಮದಲ್ಲಿ ಏನೋ ಬಂದುಬಿಟ್ಟಿದೆ, ನಾನು ನಿನಗೆ ಮೋಸ ಮಾಡಲ್ಲ, ನೀನು ತಿನ್ನಲ್ಲ ಅಂತ ಏನೋ ಆಣೆ ಪ್ರಮಾಣ ಮಾಡ್ತು, ನಂಬಲಿಲ್ಲ. ಕೊನೆಗೆ ಈ ಕಾಗೆ ಕೊನೆಗೆ ಒಂದು ಮಾತು ಹೇಳ್ತು, ನೋಡಪ್ಪ ಒಂದು ಕೆಲಸ ಮಾಡು, ನಿನಗೆ ನನ್ನ ಸ್ನೇಹ ಬೇಡ, ಆದರೆ ನನಗೆ ನಿನ್ನ ಸ್ನೇಹ ಬೇಕು, ನೀನು ಹೊರಗೆ ಬರಬೇಡ, ಬಿಲದಲ್ಲೇ ಇರು, ನಾನು ನಾಳೆಯಿಂದ ದಿನಾ ಬಂದು ಹೊರಗಡೆ ಕೂತ್ಕೊಂಡು ಎರಡು ಮಾತನಾಡ್ತೀನಿ, ದಯವಿಟ್ಟು ಮಾತಾಡುವ. ಆಯಿತು ಅಂತ ಒಪ್ಕೊಂಡ್ಬಿಡ್ತು. ಅಯ್ಯೋ ಪಾಪ.
ಸರಿ, ಮಾರದಿನದ ಕಾಗೆ ಬರೋದು, ಹೊರಗಡೆಯಿಂದ ಮಾತಾಡೋದು, ಒಳಗಡೆ ಮಾತಾಡೋದು, ದಿನಕ್ರಮೇಣ ಇಬ್ಬರಿಗೂ ಸ್ನೇಹ ಬೆಳೀತು, ನಂಬಿಕೆ ಬಂತು, ಅದು ಹೊರಗಡೆ ಬಂತು. ಎಲ್ಲ ಸ್ನೇಹಿತರಾಗಿ ಇದು ಅವರಿಗೆ ಆಹಾರ ತಂದು ಕೊಡೋದು, ಅದು ತಾನು ತಂದು ಇದು ಕೊಟ್ಟು ಇಬ್ಬರು ಕುಶಲೋಪರಿ ಮಾತಾಡ್ಕೊಂಡು ಸಂತೋಷವಾಗಿತ್ತು. ಆದರೆ ಹಿಂಗೆ ಇರಲಿಲ್ಲ ಕಾಲ. ಇದ್ದಕ್ಕಿದ್ದಂಗೆ ಕಾಗೆ ಬಂದು ಹೇಳ್ತು, ಅಯ್ಯ ಹಿರಣ್ಯಕ, ಏನು ಹೇಳಿ, ಬರಗಾಲ ಬಂದ್ಬಿಟ್ಟಿದೆ, ಜನಕ್ಕೆ ಅನ್ನ ಇಲ್ಲ, ಬಲೆ ಹಾಕಿ ನಮ್ಮಂಥ ಪಕ್ಷಿಗಳನ್ನ ನಾನನ್ನೇ ಮೊನ್ನೆ ಬಲೆ ಸಿಕ್ಕೊಂಬಿಟ್ಟಿದ್ದೆ ಕಣಯ್ಯ, ಕಾಗೆನ ಯಾರು ತಿಂತಾರನೇ, ಹೆಂಗಾಗ್ಬಿಟ್ಟಿದೆ, ಕಾಕ ಪಿಂಡವೇ ಹಾಕ್ತಾ ಇಲ್ಲ. ಅದಕ್ಕೆ ನಾನೆಲ್ಲ ದೂರ ಹೋಗ್ತೀನಿ, ದಕ್ಷಿಣ ದೇಶಕ್ಕೆ ಹೋಗ್ತೀನಿ, ಅಲ್ಲಿ ಆ ಮಂತರಕ ಅಂತ ನನ್ನ ಗೆಳೆಯ ಒಬ್ಬ ಆಮೇರಾಯ ಇದ್ದಾನೆ, ಅವನೇನು ಸಹಾಯ ಮಾಡ್ತಾನಪ್ಪ, ಅಲ್ಲಿ ದೊಡ್ಡ ಕೆರೆ ಇದೆ. ಆಗ ನಮ್ಮ ಹಿರಣ್ಯಕ ಹೇಳ್ತು, ಗೆಳೆಯ ನೀನು ಹೋಗ್ಬಿಟ್ರೆ ನಾನು ಒಬ್ಬನೇ ಎಲ್ಲಿ ಇರಲಿ, ನಾನು ಏಳು ರಾಜನಾಗಿದ್ದೆ, ಆದರೆ ನನ್ನ ಬಗ್ಗೆ ಎಲ್ಲರಿಗೂ ಸಹಿತ ತಪ್ಪು ಕಲ್ಪನೆ ಬಂದು ಜಗಳ ಆಡ್ಕೊಂಡು ಶತ್ರುಗಳ ಸಂಚಿಗೆ ಬಲಿಯಾಗಿ ನನ್ನನ್ನು ಬಿಟ್ಟು ಹೋಗ್ಬಿಟ್ಟಿಯಾರ, ಭಾಳ ಅವಮಾನ, ನನಗೂ ಇರೋಕ್ಕೆ ಇಲ್ಲಿ ಇಷ್ಟ ಇಲ್ಲ, ನೀನು ಒಪ್ಪಿದ್ರೆ ನಿನ್ನ ಜೊತೆ ನಾನು ಬಂದುಬಿಡ್ತೀನಿ. ಆಯಿತು, ಹೆಂಗೆ ಬರ್ತೀಯಾ? ನಾನು ನೋಡಿದ್ರೆ ಹಾರ್ಕೊಂಡು ಹೋಗೋನು, ನೀನು ನೋಡಿ ನೆಲದ ಮೇಲೆ ಅಷ್ಟು ದೂರ ಬರೋಕ್ಕಾಗಲ್ಲ. ಗೆಳೆಯ, ನಾನೊಂದು ಉಪಾಯ ಹೇಳ್ತೀನಿ, ನೀನು ಒಪ್ಪಿದ್ರೆ ಆಗತ್ತೆ. ಏನು, ನೀನು ಬೆನ್ನ ಮೇಲೆ ಕೂತ್ಕೊಂಬರಲ್ಲ, ನಂಬಿಕೆ ಇದೆಯಾ? ನಾನು ತಿಂದುಬಿಟ್ರೆ ನೋಡು, ನಂಗೆ ಮಾತು ಕೊಡು, ನಿಂಗೇನು ಅಪಾಯ ಮಾಡಲ್ಲ ಅಂತ ನಾನು ಬರ್ತೀನಿ. ಇಬ್ಬರು ಒಬ್ರಿಗೊಬ್ರು ಮಾತು ಕೊಟ್ಟರು, ದೇವ್ರ ಮೇಲೆ ಆಣೆ ಮಾಡಿದರು. ಆಗ ಕಾಗೆ ಮೇಲೆ ಕೂತ್ಕೊಂಡು ಇಲ್ಲಿ ಸೀದಾ ಮಂತರ ಆಮೆ ಇತ್ತಲ್ಲ, ಆ ಕೆರೆ ಹತ್ರ ಬಂದ್ಬಿಡ್ತು. ಆ ಆಮೆಗೆ ಸಂತೋಷ ಸಂತೋಷ, ಬಹಳ ದಿನದ ಮೇಲೆ ಕಾಗೆ ಬಂದಿದೆ ತನ್ನ ಗೆಳೆಯ ಫ್ರೆಂಡು ಅಂತೇಳಿ ಒಬ್ರಿಗೊಬ್ರು ಸಂತೋಷ ಮಾತಾಡ್ಕೊಂಡ್ರು. ಇಲ್ಲಿನ ಪರಿಚಯ ಮಾಡಿಸ್ತು, ಇಲ್ಲಿಯ ಸಾಹಸ ಪಾರಿವಾಳಗಳಿಗೆ ಬಿಡಿಸಿದ್ದೆಲ್ಲ ಹೇಳ್ತು. ಮೂರು ಜನ ಕೈ ಹಿಡ್ಕೊಂಡು ನಾವು ಗೆಳೆಯರು ಇನ್ಮೇಲೆ ಸಂತೋಷವಾಗಿ ಅಂತಿರ್ತಿದ್ವು, ಕಷ್ಟ ಸುಖ ಮಾತಾಡ್ಕೊಂಡಿದ್ವು. ಕೆರೆ ಕೆರೆ ದಡ, ಇದು ಮರದ ಮೇಲಿಂದ ಬರೋದು, ಇದೆಲ್ಲ ಬಿಲ್ದಿಂದ ಬರೋದು, ಕೂತ್ಕೊಂಡು ಮಾತಾಡ್ತಾ ಇತ್ತು. ಒಂದಿನ ಹಿಂಗೆ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಯಾರೋ ದಡಾರ್ ಅಂತ ಬಂದ್ಬಿಟ್ರು. ಇವು ಸತ್ತೋ ಕಂಡು ಹೆದರ್ಕೊಂಡು ಬೇಡ ಬಂದ ಅನ್ಕೊಂಡು ಆಮೇಲೆ ಕೆರೆ ಒಳಗೆ ಹೋಗ್ಬಿಡ್ತು. ಕಾಗೆ ಹಾರ್ಕೊಂಡು ಮರದ ಮೇಲೆ ಕೊಟ್ಬಿಡ್ತು, ಇಲ್ಲಿ ಯಾವುದೋ ಬಿಲ್ಲ ಸೇರ್ಕೊಂಡ್ಬಿಡ್ತು. ಆಮೇಲೆ ನಿಧಾನಕ್ಕೆ ಬಂದು ನೋಡ್ತಾವೆ, ಬೇಡ ಅಲ್ಲ, ಯಾರೋ ಕೆರೆ ನೀರಲ್ಲಿ ಬಿದ್ದು ಗುಳುಗುಳು ಗುಳುಗುಳು ಅಂತಿದ್ದಾರೆ. ಯಾರು ಅಲ್ಲ, ಒಂದು ಜಿಂಕೆ. ಅದು ಬಳ ಬಳ ಆಗ್ತಾ ಇದೆ. ಏಯ್ ಬಾರಪ್ಪ, ಏನಾಯ್ತು ಏನಾಯ್ತು ಅಂತ ಕರೆದ್ರು. ಬೇಡ ಅಲ್ಲ ಅಂತ ಇವರಿಗೆಲ್ಲ ಧೈರ್ಯ ಬಂತು ಇಲ್ಲೋ. ಆಮೆ ಈ ಕಡೆ ಬಾ ಅಂತೂ ಜಿಂಕೆ ಬಂತು. ಏನು ಬರ್ತಾ ಇದೆ, ಗಡಗಡ ನಡುಗ್ತಾ ಇದೆ, ಏನಾಯ್ತು? ಬೇಡ ಬೇಡ ಬೇಡ. ಆಗ ಆಮೆ ಹೇಳ್ತು, ನೋಡು ಕಾಗೆರಾಯ, ಸ್ವಲ್ಪ ದೂರ ಹೋಗಿ ಬೇಡ ಬರ್ತೀಯ ನೋಡು, ಭಾಳ ಹೆದರ್ಬಿಟ್ಟಿದೆ ಜಿಂಕೆ. ಇದು ಹಾರ್ಕೊಂಡು ಹಿಂಗೆ ನೋಡ್ತು, ಬಂತು, ಬೇಡ ಆಹಾರ ಸಿಕ್ತು, ಯಾವುದೋ ಪ್ರಾಣಿ ತಗೊಂಡು ಮನೆ ಕಡೆ ಹೋದ, ಹೆದರಬೇಡ ನೀನು ಬಾಬಾ ಅಂಥೇಳಿ ಕರೆದ್ರು, ಕೂತ್ಕೊಂಡ್ರು. ಆಗ ಜಿಂಕೆ ಕತೆ ಕೇಳಿದ್ರು. ನನ್ನ ಹೆಸರು ಚಿತ್ರಾಂಗ ಅಂಥೇಳಿ, ನಮ್ಮ ಗುಂಪಿನಲ್ಲಿ ಆರಾಮಾಗಿದ್ವಿ, ಹುಲ್ಲು ಮೇಯ್ಕೊಂಡು ಈ ಬೇಡ ಬಂದ್ಬಿಟ್ಟ ದಿಕ್ಕಾಪಾಲ ಓಡೋಗ್ಬಿಟ್ವಿ, ಎಲ್ಲರೂ ಕೆಲವರು ಅದಕ್ಕೆ ಬಲೆಗೆ ಬಿದ್ದು ಸಿಕ್ಕೊಂಬಿಟ್ರು, ನಾನು ತಪ್ಪಿಸ್ಕೊಂಬಂದೆ ಅಯ್ಯಪ್ಪ ಅಂತ. ನೋಡು, ನಾವೆಲ್ಲ ಮೂರು ಜನ ಸ್ನೇಹಿತರಿದ್ದೀವಿ, ಎಲ್ಲೂ ಹೋಗಬೇಡ, ಈ ಕಡೆ ಬೇಕಾದಷ್ಟು ಹುಲ್ಲಿದೆ, ಕೆರೆ ನೀರಿದೆ, ನಮ್ಮ ಜೊತೆ ನೀನು ಇರು ಅಂದರು. ಈಗ ಮೂರು ಜನ ಇದ್ದವ್ರು ನಾಲ್ಕು ಜನ ಸ್ನೇಹಿತರಾಗ್ಬಿಟ್ರು. ಯಾರ್ಯಾರು?
ಒಂದು ಆಮೆ ಮಂತರಕ, ಎರಡನೇದು ಇಲಿ ಹಿರಣ್ಯಕ, ಮೂರನೇದು ಲಘುಪತಕ ಕಾಗೆ, ನಾಲ್ಕನೇದು ಬಂದು ಸೇರಿದ್ದು ಜಿಂಕೆ ಚಿತ್ರಾಂಗ. ನಾಲ್ಕು ಜನರು ಬಿಡುವಾದ ಕೂತ್ಕೊಳ್ಳೋರು, ಮಾತಾಡೋರು, ಆಟ ಆಡೋರು, ಏನು ಬೇಕೋ ಖುಷಿಯಾಗಿದ್ದು ಬಿಟ್ರು. ಒಂದಿನ ಏನಾಗಿದೆ, ಎಷ್ಟು ಹೊತ್ತಾದರೂ ಸಾಯಂಕಾಲ ಆದರೂ ಸಹಿತ ಜಿಂಕೆ ಮೇಯಕ್ಕೆ ಹೋಗಿದ್ದು ಬಂದೇ ಇಲ್ಲ. ಮೂರು ಜನ ಸ್ನೇಹಿತರು ಗಾಬರಿ ಆಗ್ಬಿಡ್ತು. ಆಮೆ ಹೇಳ್ತು, ನೋಡು ನಾವಿಬ್ಬರು ಭೂಮಿ ಮೇಲೆ ಹೋಗೋರು ಗೊತ್ತಾಗಲ್ಲ, ಆ ಲಘುಪತಕ ನೀನು ಹಾರ್ಕೊಂಡು ಹೋಗಿ ನೋಡು, ನಮ್ಮ ಈ ಜಿಂಕೆಗೆ ಏನು ತೊಂದರೆ ಆಗಿದೆ ನೋಡ್ಕೊಂಬ ನೋಡ್ಕೊಂಬ ಅಂದ್ಕೂಡಲೇ ಅದು ಹಾರ್ಕೊಂಡು ಹಾರ್ಕೊಂಡು ಹಿಂಗೆ ಹೋಗಿ ನೋಡುತ್ತೆ. ಒಂದು ಕೆರೆ ದಡದಲ್ಲಿ ಬೇಡನ್ ಬಲೆನಲ್ಲಿ ಪಾಪ ಜಿಂಕೆ ಸಿಕ್ಕಂಬಿಟ್ಟಿದೆ. ಕಣ್ಣೀರು ಹಾಕ್ತಾ ಇದೆ, ಅಯ್ಯೋ ಅಯ್ಯೋ ಸತ್ತೋಗ್ತೀನಿ ಸತ್ತೋಗ್ತೀನಿ, ಬೇಡ ಇವತ್ತು ನಾನು ತಿಂದು ಬಿಡ್ತಾನೆ, ಅವತ್ತು ತಪ್ಪಿಸ್ಕೊಂಡಿದ್ದೆ ಇವತ್ತು ಸತ್ತೋಗ್ತೀನಿ. ಹತ್ರ ಹೋಯ್ತು ಕಾಗೆ, ಗೆಳೆಯ ಹೆದರಬೇಡ, ನಾವಿದ್ದೀವಿ, ನಿನ್ ಗೆಳೆಯರಿದ್ದೀವಿ. ಅದಿಲ್ಲಪ್ಪ ನಾನು ಸತ್ತೋಗ್ಬಿಡ್ತೀನಿ, ನಾನೇನಾದ್ರು ತಪ್ಪು ಮಾಡಿದ್ರೆ ನೀವು ಮನಸ್ಸು ನೋಯಿಸಿದ್ರೆ ನಾನು ಕ್ಷಮಿಸ್ಬಿಡು ಕ್ಷಮಿಸ್ಬಿಡು, ಕೈ ಕೈ ಮುಗೀತು. ಹೆದರಬೇಡ ಗೆಳೆಯ, ಧೈರ್ಯ ತಂದ್ಕೋ, ಧೈರ್ಯವೇ ಎಲ್ಲದಕ್ಕೂ ಸಾಧನ. ನಾನೀಗ ನನ್ನ ಗೆಳೆಯ ಹಿರಣ್ಯಕ ಇಲಿರಾಯನ್ ಕರ್ಕೊಂಬರ್ತೀನಿ, ಬಲೆನೆಲ್ಲ ಕಣ ಮಾತಲ್ಲಿ ಕಡ್ದು ಬಿಡ್ತಾನೆ ಹ್ಞೂ ಅಂಥೇಳಿ ಸೀದಾ ಹೋಯ್ತು. ಆಮೆಗೆ ಇಲಿಗೆ ಹೇಳ್ತು, ಹಿಂಗಾಗ್ಬಿಟ್ಟಿದೆ ಅಂತ, ನಾವು ಹೋಗಿ ಬರ್ತೀವಿ, ನೀನೆಲ್ಲೂ ಹೋಗಬೇಡ ಇಲ್ಲೇ ಇರು ಆಮೆ ಹೇಳಿದ್ರು. ಮಾಮೂಲಿ ಗೊತ್ತಲ್ಲ, ಕಾಗೆ ಬೆನ್ನ ಮೇಲೆ ಇಲಿನ ಕೊಟ್ಕೊಂಡು ಸುಯ್ ಅಂತ ಬಂದ್ಬಿಡ್ತು. ಇಲಿ ಏನು ಮಾಡ್ತು, ಹೋಗಿದೆ ಕಟ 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 ಅಂತೇಳಿ ಬಲೆ ಕಡಿದು ಬಿಡ್ತು. ಜಿಂಕೆ ಹೊರಗೆ ಬಂದ್ಬಿಡ್ತು. ಮೂರು ಜನಕ್ಕೂ ಸಂತೋಷ ಅಂತ ಕುಣಿತಾ ಇದ್ದ. ಅಷ್ಟೊತ್ತಿಗೆ ಈ ಆಮೆಗೆ ಏನಾಯ್ತು ಅಂತ ತಡಿಲಾರ್ದೆ ಇದು ನಿಧಾನಕ್ಕೆ ಹಿಂಗೆ ಹಿಂಗೆ ಬಂದ್ಬಿಡ್ತು. ಕಾಗೆ ಸಿಟ್ಟು ಬಂದ್ಬಿಡ್ತು. ಅಲ್ಲ ಮಂತರಕ, ಬೇಡ ಬಂದರೆ ಜಿಂಕೆ ಓಡೋಗುತ್ತೆ, ಕಾಗೆ ನಾನು ಹಾರೋಗ್ತೀನಿ, ಇಲಿ ಬಿಲ್ಲಲ್ಲಿ ಸೇರ್ಕೊಂಡ್ಬಿಡುತ್ತೆ, ನೀನೇನು ಮಾಡ್ತೀಯ ಮಾರ್ರೆ, ನೀನು ಬರಬಾರ್ದಿತ್ತು. ಅಷ್ಟು ಹೇಳೋಷ್ಟೊತ್ತಿಗೆ ಆ ಬೇಡ ಬಂದೇ ಬಿಟ್ಟ. ಜಿಂಕೆನ ಹಿಡಿತೀನಿ ಹಿಡಿತೀನಿ ಅಂತೇಳಿ ಜಿಂಕೆ ಸತ್ನ ಕೆಟ್ಟು ಅಂತ ಓಡೋಗ್ಬಿಡ್ತು. ಇಲಿ ಎಲ್ಲ ಓಡೋಗಿ ಬಿಲ್ಲಲ್ಲಿ ಸೇರ್ಕೊಂಡ್ಬಿಡ್ತು. ಕಾಗೆ ಹಾರೋಯ್ತು. ಬೇಡಂಗೆ ಸಿಟ್ಟು ಸಿಟ್ಟು, ನಾನು ಹಾಕಿದ ಬಲೆಯನ್ನ ಪಾರಾಗಿ ಜಿಂಕೆ ಹೋಯ್ತು, ಅಯ್ಯಯ್ಯೋ ಅನ್ಕೊಂಡ ನೋಡ್ತಾನೆ, ಆಮೆ ಸಿಕ್ಬಿಡ್ತು. <laughs> ಜಿಂಕೆ ಹೋದ್ರು ಪರವಾಗಿಲ್ಲ, ಇವತ್ತಿನ ಊಟಕ್ಕೆ ಆಮೆ ಸಾರು ಮಾಡ್ತೀನಿ ಅಂತ ಹೋದ. ಒಂದು ಹಗ್ಗದ ದಾರ ತಗೊಂಡು, ಆ ಹುಲ್ಲಿನ ದಾರ ತಗೊಂಡು ಅದಕ್ಕೆ ಕಟ್ಕೊಂಡಿದ್ದೇನೆ, ಹಿಂಗೆ ಹಿಂಗೆ ಮನೆ ಕಡೆ ಹೊಂಟ. ಜಿಂಕೆ ಕಾಗೆ ಇಲಿ ಸೇರಿದು ತಲೆ ತಲೆ ಚಚ್ಕೊಂಡು. ಜಿಂಕೆ ಅಂತೂ ಬಹಳ ಹತ್ತು ಬಿಡ್ತು. ಅಯ್ಯೋ ಪಾಪ ಮಂತರಕ ನನಗೇನೋ ಆಗಿದೆ ಅಂತೇಳಿ ಬಂದುಬಿಟ್ಟ, ಅವನು ಬಲಿಯಾಗ್ಬಿಟ್ಟ, ನಾನು ಸಾಯಬೇಕಿತ್ತು, ಪಾಪಿ ಪಾಪಿ ಅಂತ. ಆಗ ಕಾಗೆ ಹೇಳ್ತು, ಹೆದರಬೇಡ, ನಾನು ಅವಾಗಲೂ ಹೇಳಿದ್ದೆ, ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳಿ. ಏನಾದರೂ ಒಂದು ಉಪಾಯ ಮಾಡೋಣ, ಗೆಳೆಯನ್ ಬಿಡಿಸ್ಕೊಂಬರೋಣ ಅಂತ ಹೇಳ್ತು. ಕಾಗೆ ಒಂದು ಉಪಾಯ ಹೇಳ್ತು. ಹಾ, ಒಂದು ಕೆಲಸ ಮಾಡೋಣ, ಬೇಡ ಹಿಂಗೆ ಹೋಗ್ತಾ ಇರ್ತಾನೆ ಮನೆ ಕಡೆಗಲ್ವಾ, ಯಾವುದಾದ್ರೂ ಕೆರೆ ದಡದಲ್ಲಿ ನೀನು ಸತ್ತಂಗೆ ಮಲ್ಕೊಂಬಿಡು, ಬೇಡ ನೀನು ನೋಡ್ತಾನೆ, ನಾನೇನು ಮಾಡ್ತೀನಿ, ನಿನ್ನ ಮುಖದ ಮೇಲೆ ಕೂತು ಕಣ್ಣನ್ನು ಕುಕ್ತಾ ಇರ್ತೀನಿ, ಸತ್ತು ಪ್ರಾಣಿಗಳಿಗೆ ಕುಕ್ಕಲ್ಲೇನಪ್ಪ, ನೀ ಸತ್ತೋಗಿದ್ಯಾ ಅಂತ ಅನ್ಕೊಂಡ್ಬಿಡ್ತಾನೆ. ಕೈಯಲ್ಲಿರೋ ಆಮೆ ಕೆಳಗಿಡ್ತಾನೆ, ನಿನ್ನ ಹಿಡ್ಕೊಂಡು ಹೋಗೋಣ ಅಂತ ಬರ್ತಾನೆ. ಆವಾಗ ಇಲಿರಾಯ ನೀನು ಹೋಗಿ ಆ ಹುಲ್ಲಿನ ದಾರನ ಕಡಿದು ಬಿಡು, ಆಮೆ ರಾಯ ಕೆರೆ ಒಳಗೆ ಹೋಗ್ಬಿಡ್ಲಿ, ಎಲ್ಲ ಪಾರಾಗಬೇಡ. ಹಾಗೆ ಮಾಡೋಣ ಅನ್ಕೊಂಡು ಬೇಡ ಬರ್ತಾ ಇದ್ದಾನೆ. ನೋಡ್ತಾನೆ, ಒಂದು ಕೆರೆ ದಡದಲ್ಲಿ ಜಿಂಕೆ ಮಲ್ಕೊಬಿಟ್ಟಿದೆ, ನಿದ್ದೆ ಮಾಡ್ತಾ ಇಲ್ಲ, ಕಾಗೆ ಕೂತ್ಕೊಂಡು ಕಣ್ಣು ಕುಕ್ಕೋ ನಾಟಕ ಮಾಡ್ತಾ ಇದ್ದ. ಹೋ ಹೋ, ಬಲೆನಲ್ಲಿದ್ದಂಥ ಜಿಂಕೆ ಸತ್ತು ಎಲ್ಲಿ ಬಿದ್ದಿದೆ, ಇದ್ರ ಮನೆ ಹಾಳಾಗೋಗ, ಯಾರಿಗುಂಟು ಯಾರಿಗಿಲ್ಲ ಅಂತ ಏನು ಮಾಡ್ದ, ಆ ಜಿಂಕೆ ಎತ್ಕೊಂಡು ಹೋಗೋಕ್ಕೆ ಆಮೇಲೆ ಕೆಳಗಿಟ್ಟ, ಸೀದಾ ಹಿಂಗೆ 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 ಬಂದ. ಮೆಲ್ಲಗೆ ಇಲಿರಾಯ ಬಂದು ಅವನ ಗಮನ ಪೂರ್ತಿ ಜಿಂಕೆ ಕಡೆಗಿದೆ. ಇಲಿರಾಯ ಬಂದು ಅವನು ಟಕ್ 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 ಅಂತೇಳಿ ಕಡಿದು ಜಿಂಕೆ ಈ ನಮ್ಮ ಆಮೆನ ಬಿಡುಗಡೆ ಮಾಡಿಬಿಡ್ತು. ಆಮೆ ನಿಧಾನಕ್ಕೆ ತೆಳ್ಕೊಂಡು ತೆಳ್ಕೊಂಡು ಕೆರೆಯಲ್ಲಿ ಸೇರ್ಕೊಂಡ್ಬಿಡ್ತು. ಇಲಿರಾಯ ಓಡಿಬಿಟ್ಟ. ಇಲ್ಲಿ ಹತ್ರ ಬಂದ ಬೇಡ ಇನ್ನೇನು ಜಿಂಕೆ ಕೈ ಹಾಕೋಷ್ಟೊತ್ತಿಗೆ ಕಾಗೆ ಬರ್ರ ಅಂತ ಹಾರ್ತು. ಇವನೇ ಅಂದ, ಜಿಂಕೆ ಢಳ್ ಅಂತ ಓಡೋಗ್ಬಿಡ್ತು. ಅಯ್ಯೋ ನನ್ನ ಹಣೆ ಬಾರಾನೆ, ಜಿಂಕೆ ಸತ್ತೋಗಿದೆ ಅಂದ್ರೆ ಬದುಕುಬಿಟ್ಟಿದೆ, ಇದರ ಮನೆ ಹಾಳಾಗ ಹೋಗ, ಆಮೇಲೆ ಗತಿ ಹಿಂದೆ ಬಂದು ನೋಡ್ತಾನೆ, ಆಮೆ ಇಲ್ಲ, ಎಲ್ಲೋಯ್ತು ಆಮೆ, ಆಮೆ, ಅಯ್ಯಯ್ಯೋ ಆಮೇನೂ ಇಲ್ಲ, ಜಿಂಕೆನೂ ಇಲ್ಲ, ಏನೂ ಇಲ್ಲ, ಉಪವಾಸ, ಅಯ್ಯಯ್ಯೋ ಅಯ್ಯಯ್ಯೋ ಅಂತೇಳಿ ಹತ್ಕೊಂಡು ಸೀದಾ ಮನೆ ಕಡೆಗೆ ಹೋದ. ಈಗ ಸ್ನೇಹಿತರೆಲ್ಲ ಸೇರಿದರು. ಜಿಂಕೆ, ಆಮೆ, ಇಲಿ, ಕಾಗೆ, ಸ್ನೇಹಿತರು ನಾವೆಲ್ಲ, ನಮಗೆ ಅಪಾಯವಿಲ್ಲ, ಸ್ನೇಹವೇ ದೊಡ್ಡದು ಅಂತ ಕೈ ಕೈ ಹಿಡ್ಕೊಂಡು ಕುಣಿದು ಸಂತೋಷಪಟ್ಟು. ಹೀಗೆ ಮಕ್ಕಳೇ, ಈ ಇಲಿ, ಕಾಗೆ, ಜಿಂಕೆ, ಆಮೆ ಆ ಕಾಡಿನಲ್ಲಿ ತಮ್ಮ ತಮ್ಮ ಸ್ನೇಹದಿಂದ ಕಷ್ಟಗಳಿಂದ ಪಾರಾಗಿ ಸಂತೋಷವಾಗಿದ್ದು. ನೆನ್ಪಿಡಿ, ಯಾವತ್ತೂ ಸಹಿತ ಸ್ನೇಹಕ್ಕಿಂತ ದೊಡ್ಡ ಆಸ್ತಿ ಇಲ್ಲ. ಒಳ್ಳೆಯ ಸ್ನೇಹಿತನ ಗಳಿಸಬೇಕು, ಒಬ್ರಿಗೊಬ್ರು ಸಹಾಯ ಮಾಡಬೇಕು. ಹಾಗಿದ್ರೆ ಬದುಕು ಸುಂದರವಾಗಿರುತ್ತೆ. ನೆನಪಿರುತ್ತಲ್ವಾ? ಸ್ನೇಹವೇ ದೊಡ್ಡದು. ನಮಸ್ಕಾರ.